ದಲಿತರ ಹೆಸರಿನಿಂದಲೇ ಸರ್ಕಾರವನ್ನು ಮಾಡಿದಂಥ ಅಧಿಕಾರಕ್ಕೆ ಬಂದಂತ ಇವತ್ತು ದಲಿತರಿಗೆ ದ್ರೋಹ ಮಾಡ್ತಾ ಇದೆ. ಅದರ ಜೊತೆಗೆ ಏನು ಪಿಟಿಷನ್ ಆಕ್ಟು ಏನು ಸಮಗ್ರ ತಿದ್ದುಪಡಿ ಮಾಡಿ ಅಂತ ಹೇಳಿ ನಮ್ಮ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂಥ ಅಣ್ಣ ವೆಂಕಟರಮಣ ಅವರ ನೇತೃತ್ವದಲ್ಲಿ ಹೋರಾಟವನ್ನ ಇಡೀ ರಾಜ್ಯದ ಹೋರಾಟ ಮಾಡುದು. ಆದರೆ ಕಣ್ಣೊರೆಸುವಂತೆ ಮಾತ್ರ ತಿದ್ದುಪಡಿ ತಂದಿವೆ ಅಂತ ಹೇಳಿ ಈ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಇವತ್ತು ಏನು ಪಿಟಿಷನ್ ಆಗಿದ್ದಂಥ ಭೂಮಿಗಳೆಲ್ಲ, ದಲಿತರ ಭೂಮಿಗಳೆಲ್ಲ ಇವತ್ತು ಬೇರೆಯವರ ಪಾಲಾಗಿದೆ. ಜೊತೆಗೆ ಬಡವರಿಗೆ ಏನು ಬಿ ಪಿ ಎಲ್ ಕಾರ್ಡ್ ಇದ್ದು ಆ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡುವ ಮೂಲಕ ಮತ್ತೆ ಇವರು ಬಡವರಿಗೆ ಮತ್ತೆ ದಲಿತರಿಗೆ ಮೋಸ ಮಾಡಿದ್ದಾರೆ. ಇವೆಲ್ಲವ ಕಾರಣಗಳನ್ನು ಇಟ್ಕೊಂಡು ಸ್ಲಮ್ಮು ವಾಸಿಗಳಿಗೆ ಎಲ್ಲರಿಗೂ ಕೂಡ ಹಕ್ಕುಪತ್ರ ಕೊಡಬೇಕು. ಅದರ ಜೊತೆಗೆ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ಉಪನಿರ್ದೇಶಕರೇನಿದ್ದಾರೆ, ಅವರು ಕೇವಲ ಕಟ್ಟಡಗಳ ಕಟ್ಟಡಗಳನ್ನು ಕಟ್ಟೋದು, ಅದರ ಜೊತೆಗೆ ಅದರಲ್ಲಿ ಬರ್ತಕ್ಕಂಥ ಲಾಭ ಪಡೆಯತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆದರೆ ಇವತ್ತು ಮೊರಾರ್ಜಿ ದೇಸಾಯಿ ಸ್ಕೂಲ್ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳಿರ್ಬೋದು, ಈ ಎಲ್ಲ ಶಾಲೆಗಳಲ್ಲಿ ಇವತ್ತು ಅವ್ಯವಹಾರ ನಡೀತಾ ಇದೆ. ಅಲ್ಲಿ ಅವ್ಯವಸ್ಥೆ ಕಾಣೋದಕ್ಕೆ ನೇರ ಹೊಣೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮತ್ತು ಆಯುಕ್ತರು ಅಂತ ಇದು ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಇವತ್ತು ಬಿ ಪಿ ಎಲ್ ಕಾರ್ಡ್ ರದ್ದತಿ ಏನಿದೆ, ಅದಕ್ಕೆ ನೇರ ಹೊಣೆ ನಮ್ಮ ಸಚಿವರೇ ಕಾರಣ ಅಂತ ಇದೇ ಜಿಲ್ಲೆಯವರ ಸಚಿವರೇ ಕಾರಣ ಆಗಿರ್ತಾರೆ. ಈ ಎಲ್ಲ ಕಾರಣಗಳನ್ನು ಇಟ್ಕೊಂಡು ನಾವು ಇದೇ ಹದಿನೆಂಟನೇ ತಾರೀಕು ಸುವರ್ಣ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಇಡೀ ರಾಜ್ಯದಲ್ಲಿ ಸಾವಿರಾರು ಜನ ಆ ಚಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ.
ಮಾಡಿ ವರದಿನಲ್ಲಿ ಏನಾದರೂ ಲೋಪದೋಷ ಇದ್ದರೆ ನೀವು ಪ್ರತಿಭಟನೆ ಹೋರಾಟ ಅಂತ ನೀವು
ಹಾ ಸರ್, ಲೋಪದೋಷ ಹೈಕೋರ್ಟ್ ಹೇಳಿದೆ ಸರ್. ಹೈಕೋರ್ಟ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದೆ, ಇವರ ಜಾತಿ ಬುಡುಗ ಜಂಗಮಕ್ಕೆ ಬರೋದಿಲ್ಲ, ಸ್ಪಷ್ಟವಾಗಿ ಇವರು ಬೈರಾಗಿ ಜಾತಿ.
ಆ ವಿಚಾರ ಅದು ಬಿಡಿ, ಅದು ಇದ್ರದ್ದು ಎನ್ಕ್ವೈರಿ ಮಾಡಬೇಕಲ್ಲ, ಎನ್ಕ್ವೈರಿ ಮಾಡಿ ರಿಪೋರ್ಟ್ ಹಾಕ್ಬೇಕು.
ಸರ್ ಈಗ ಎನ್ಕ್ವೈರಿ
ಆಗಿದೆ, ಎನ್ಕ್ವೈರಿ ಆಗಿದೆ.
ಸಹ ಎನ್ಕ್ವೈರಿ ಆಗಿ ಇವರು ಬುಡ್ಗ ಜಂಗಮ ಅಲ್ಲ ಬೈರಾಗಿ ಅಂತೆಲ್ಲ ಎನ್ಕ್ವೈರಿ
ಡಿ ಸಿ ಅವರು ಸಮಿತಿ ಮಾಡಿದ್ದಾರೆ.
ಅದು
ಆಯ್ತಲ್ಲ,
ಅಲ್ಲಲ್ಲ, ಇದು ವಿಚಾರ ಮತ್ತೆ
ಸಮಿತಿ ವರದಿ ಕೊಟ್ಟಿದೆ, ಅದೆಲ್ಲ ಆಗಿದೆ.
ಮತ್ತಿನ್ಯಾಕೆ ಯಾವ್ದು ಎನ್ಕ್ವೈರಿ ಮಾಡ್ತಾರೆ?
ಮತ್ತೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್. ಏನಂದ್ರೆ D C R E D C R E ಒಬ್ಬ ಅಧಿಕಾರಿನೇ ಇದ್ರ ಮೇಲೆ ಎಫ್ ಐ ಆರ್ ಹಾಕ್ಸಿರೋದು ತಮ್ಗೆ ಗೊತ್ತಿರ್ಬೇಕು ಮಾಹಿತಿ. ಆದ್ರೆ ಎಫ್ ಐ ಆರ್ ಹಾಕೋ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ಹೈಕೋರ್ಟ್ ಅಲ್ಲಿ ಕ್ಲಿಯರ್ ಕಟ್ ಒಂದು ಆರ್ಡರ್ ಆಗಿದೆ. ಏನ್ ಆರ್ಡ್ರು ಅಂದ್ರೆ, ಇವರು ಬುಡುಗ ಜಂಗಮ ಜಾತಿಗೆ ಸೇರಿದವರಲ್ಲ, ಇವರು ಬೈರಾಗಿ ಜಾತಿಗೆ ಸೇರಿದಂತವರು. ಇವರ ಏನು ಸಾಂಸ್ಕೃತಿಕ ಆ, ದಿನಚರಿ ಇದೆ. ಈ ಸಾಂಸ್ಕೃತಿಕ ಜನ ದಿನಚರಿಯು ಸಹ ಆ ಒಂದು ಬುಡಗ ಜಂಗಮ ಸಂಸ್ಕೃತಿಗೆ ಸೇರಿದ್ದಲ್ಲ. ಹಾಗಾಗಿ ಅಲ್ಲ, ಕ್ಲಿಯರ್ ಕಟ್ ಆಗಿ ಅಲ್ಲ ಒಂದು ಆಗಿದೆ.
ಅದು ಸಮಿತಿ ವರದಿ ಕೊಟ್ಟಿದೆ.
ಅದರ ಮೇಲೆ ಒಬ್ಬ D C R D C R ಅಂದ್ರೆ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದ ಇನ್ಸ್ಪೆಕ್ಟರ್ ಏನ್ ಮಾಡ್ತಾರೆ, ಅದ್ರ ಮೇಲೆ ಕೇಸ್ ಮಾಡ್ತಾರೆ. ಸೊ ಹಂಗಾಗಿ ಹೈಕೋರ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟ ಮೇಲೆ ಇದು ಎಫ್ I R ಆಗಿರೋದ್ರಿಂದ ಕಾನೂನಾತ್ಮಕವಾಗಿ ಅವ್ರ ಮೇಲೆ ಏನೇನ್ ಬೇಕೋ ಅದನ್ನೆಲ್ಲನೂ ಸಹ ಕ್ರಮ ತಗೋಬಹುದು. ಹಾಗಾಗಿ ಸರ್ಕಾರ ಯಾಕೆ ಹಿಂದುಳಿತಾ ಇದೆ ಅಂತ ನಮ್ಮ ಒತ್ತಾಯ.
ನೋಡಿ, ಇಲ್ಲ ಅಲ್ಲ ಸರ್,
ಆರ್ಡ್ರು ಮೊನ್ನೆ ತಾನೇ ಆಗಿದೆ.
ಇನ್ನೂ ಎರಡು ದಿವಸ ಇದೆ.
ಸರ್ ಒಂದ್ ನಿಮಿಷ.
ಇವಾಗ ಕ್ರಮ ತೆಗೆದುಕೊಳ್ಳೋದಕ್ಕೆ ಅವಕಾಶ ಕೊಡಿ.
ಅಲ್ಲ ಸರ್, ಒಂದ್ ನಿಮಿಷ.
ಇನ್ನು ಆರ್ಡ್ರು ಹತ್ತನೇ ಮೊನ್ನೆ ಆಗಿರೋದು.
ಸರ್ ಸರ್ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನೋಡಿ.
ಹನ್ನೆರಡನೇ ತಾರೀಕು ಆಗಿರೋದು.
ಸಮಿತಿಯ ಇರಿ ಒಂದ್ ನಿಮಿಷ. ಸಮಿತಿಯು ಅರ್ಜಿದಾರರನ್ನು ಕರೆಯಿಸಿ ತಮ್ಮ ಅಹವಾಲುಗಳನ್ನು ಹೇಳಲು ಅವಕಾಶ ನೀಡಲಾಯಿತು. ಇದು ಡಿ ಸಿ ಅವರು ಬರ್ದಿರೋದು ಹೈಕೋರ್ಟ್ಗೆ. ಹಾಗೂ ಅರ್ಜಿದಾರರು ಸಲ್ಲಿಸದಾದ ಎಲ್ಲ ದಾಖಲಾತಿಗಳನ್ನು ಪರಿಶೀಲಿಸ ಪರಿಶೀಲಿಸಲಾಯಿತು. ಅರ್ಜಿದಾರರು ವಂಶವೃಕ್ಷ ಪ್ರಮಾಣ ಪತ್ರ ಸಲ್ಲಿಸಿರುವುದಿಲ್ಲ. ಅರ್ಜಿದಾರರು ವಿದ್ಯಾವಂತರಾಗಿದ್ದು ಇವರು ಶಾಲೆಗೆ ಸೇರುವಾಗ ಬೈರಾಗಿ ಎಂದು ತಮ್ಮ ಜಾತಿಯನ್ನು ಶಾಲಾ ದಾಖಲೆಗಳಲ್ಲಿ ನಮೂದಿಸಿರುತ್ತಾರೆ. ಅರ್ಜಿದಾರರು ಇದುವರೆಗೂ ಬುಡ್ಗ ಜಂಗಮ ಎಂದು ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರವನ್ನಾಗಲಿ ಅಥವಾ ಪರಿಶಿಷ್ಟ ಜಾತಿಯ ಯಾವುದೇ ಸೌಲಭ್ಯಗಳಾಗಲಿ ಪಡೆದಿರುವುದಿಲ್ಲ. ಮೇಲ್ಕಂಡ ಎಲ್ಲ ಅಂಶಗಳ ಹಿನ್ನೆಲೆಯಲ್ಲಿ ಹಾಗೂ ಸಲ್ಲಿಸಿರುವ ದಾಖಲಾತಿಗಳ ಆಧಾರದ ಮೇಲೆ ಸಮಿತಿಯು ಈ ಕೆಳಕಂಡಂತೆ ತೀರ್ಮಾನವನ್ನು ಕೈಗೊಂಡಿರುತ್ತೆ. ಅರ್ಜಿದಾರರು ಬೈರಾಗಿ ಜಾತಿಗೆ ಸೇರಿರುವುದರಿಂದ ಇವರಿಗೆ ಪರಿಶಿಷ್ಟ ಜಾತಿಯ ಪ್ರಮಾಣವನ್ನು ನೀಡಲು ತಿರಸ್ಕರಿಸಿದೆ.
Clear cut report.
ಇದು ಮಾಡಿರೋದು.
ಸರ್.
ಕೊತ್ತೂರು ಮಂಜುನಾಥ್ರವರು ಈಗ ಹಾಲಿ ಶಾಸಕರು ಕೋಲಾರದಲ್ಲಿ. ಇವ್ರ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಮುಳುಬಾಗಿಲು ಮೀಸಲು ಕ್ಷೇತ್ರದಲ್ಲಿ ನಾನು ಕೂಡ ಪರಿಶಿಷ್ಟ ಜಾತಿ ಅಂತ ಸುಳ್ಳು ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಅನ್ನ ಕೊಟ್ಟು ಶಾಸಕರಾದರು. ಅವರ ವಿರುದ್ಧ ಪರಾಭವಗೊಂಡಂತ ವ್ಯಕ್ತಿ ಅವ್ರ ವಿರುದ್ಧ ಕೇಸ್ ದೂರು ದಾಖಲು ಮಾಡಿ ಇವರು ಪರಿಶಿಷ್ಟ ಜಾತಿಗೆ ಸೇರಲ್ಲ, ಬುಡ್ಗ ಜಂಗಮ ಅಲ್ಲ ಇವರು ಅಂತ ಹೇಳಿ ಅವ್ರನ್ನ ಶಾಸಕತ್ವವನ್ನ ರದ್ದು ಮಾಡಿತ್ತು ಹಿಂದೆ. ಅದೇ ರೀತಿ ಇವರು ಒಂದು ಸಮಿತಿಯನ್ನ ರಚನೆ ಮಾಡಿ ಆ ಸಮಿತಿಯಲ್ಲಿ, ಜಿಲ್ಲಾಡಳಿತದ ಸಮಿತಿಯಲ್ಲಿ ಅವರು ಪರಿಶಿಷ್ಟ ಜಾತಿ ಸೇರಲ್ಲ, ಅವರು ಬೈರ
ಬೈರಾಗಿ.
ಬೈರಾಗಿ ಸಮಿ ಜಾತಿ ಸೇರ್ತಾರೆ ಅಂತ ಹೇಳಿ ಆ ಸಮಿತಿ ವರದಿ ಕೊಟ್ಟಿದೆ. ಇವತ್ತು ಇವರು ಎಷ್ಟೋ ಈ ಒಂದು ತನಿಖೆಯನ್ನ ದಿಕ್ಕು ತಪ್ಪಿಸಿದ್ದಕ್ಕೆ ಹೋದರೂ ಕೂಡ ಇವತ್ತು ಕಾನೂನು ಇವತ್ತು ಅವ್ರ ವಿರುದ್ಧವಾಗಿ ತೀರ್ಪನ್ನು ಕೊಟ್ಟಿದೆ. ಹಾಗಾಗಿ ಇವತ್ತು ಕಾಂಗ್ರೆಸ್ಸು ದಲಿತರ ಅಂತ ಹೇಳಿ ದಲಿತರ ಹಣವನ್ನು ತಿಂದು ದಲಿತರ ಮೀಸಲಾತಿಯನ್ನು ತಿನ್ನತಕ್ಕಂಥ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಧಿಕ್ಕಾರವನ್ನ ನೀಡುತ್ತದೆ. ಇವತ್ತು ಕೋರ್ಟಿನ ತೀರ್ಪಿನಿಗೆ, ಆ ಕೋರ್ಟಿನ ತೀರ್ಪಿಗೆ ನಾವೆಲ್ಲರೂ ಕೂಡ ಇವತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಭಿನಂದನೆಯನ್ನ ಸಲ್ಲಿಸುತ್ತೆ. ಕೂಡಲೇ ಏನು ಇವರು ಜೆ ಮಂಜುನಾಥ್ ದಲಿತ ವಿರೋಧಿ ಇದ್ದಾರೆ, ದಲಿತರ ಹೆಸರಿನಲ್ಲಿ ದಲಿತರ ವಂಚನೆ ಮಾಡತಕ್ಕಂಥ ಈ ಮಂಜುನಾಥನ್ನ ಕೂಡಲೇ ಬಂಧಿಸಬೇಕು.
ಸರ್ ಶಾಸಕತ್ವವನ್ನು ರದ್ದು ಮಾಡಬೇಕು. ಜೊತೆಗೆ Congress A S A S C ಅಧ್ಯಕ್ಷರಿಗೂ ಕೂಡ ನಾವು ಮನವಿ ಮಾಡ್ತಿದ್ದೇವೆ, ಕೂಡಲೇ ಅವರ ಕಾಂಗ್ರೆಸ್ ಶಾಸ ಕಾಂಗ್ರೆಸ್ ಸದಸ್ಯತ್ವವನ್ನು ಕೂಡ ರದ್ದು ಮಾಡಬೇಕು, ಅವನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಇಲ್ಲವಾದಲ್ಲಿ ನಾವು ಇವತ್ತು ಇದನ್ನೇ ಮೇನ್ ಇಶ್ಯೂ ಎಂದು ಇಟ್ಕೊಂಡು ಇವತ್ತು ಸು- ಸುವರ್ಣಸೌಧ ಚಲೋವನ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಇಲ್ಲಿಂದಲೇ ಕೂಡ ಬೃಹತ್ ಹೋರಾಟವನ್ನ ರೂಪಿಸಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಕೊಡ್ತಾರೆ. ತನಿಖೆ ಕೊಟ್ಟು ವರದಿ ಕೊಟ್ಟ ಮೇಲೆ ಆ ವರದಿನಲ್ಲಿ ಏನಾದರೂ ಲೋಪದೋಷ ಇದ್ರೆ ನೀವು ಹೋರಾಟ ಮಾಡಬೇಕು, ನೀವು ಇದು ಮಾಡಬೇಕು.
ಖಂಡಿತವಾಗ್ಲು ಸರ್, ನೀವು ಹೇಳಿದ್ದು ಸರಿ ಸರಿಯಾಗಿದೆ. ಆದ್ರೆ ನಮ್ಮ ಹಳಲೇನಂದ್ರೆ ನಮ್ಮ ಹಳಲೇನಂದ್ರೆ ಈಗಾಗಲೇ ಏನು ಹೈಕೋರ್ಟ್ ತಮ್ಮ ಹಾಕಿರುವಂತಹ ಅರ್ಜಿನ ವಜಾ ಮಾಡಿದೆ.
ಸರ್, ಮೈಕ್ ತಗೊಳ್ಳಿ.
ಅರ್ಜಿ ವಜಾ ಮಾಡಿದಾದ್ಮೇಲೆ ನೀವು ಆರೋಪಿ ಅನ್ನೋದು ಸಾಬೀತಾಯ್ತು. ಆರೋಪಿ ಅನ್ನೋದು ಸಾಬೀತಾದ್ಮೇಲೆ ಆರೋಪಿ ಮೇಲೆ ಏನೆಲ್ಲ ಕ್ರಮಗಳು ತಗೋಬೇಕು, ಆ ಕ್ರಮಗಳನ್ನ ಸರ್ಕಾರ ವಹಿಸಬೇಕು ಅನ್ನೋದು ನಮ್ಮ ಒತ್ತಾಯ.
ಎಫ್ ಐ ಆರ್ ದಾಖಲು ಮಾಡಿದ್ದಾರೆ, ಅದರ ತನಿಖೆಗೆ ಇವರು ಸ್ಟೇ ತಂದಿದ್ರು.
ಹೌದು.
ಇವಾಗ ಅದು ಕ್ಯಾನ್ಸಲ್ ಆಗಿದೆ, ಅದು ವಿಚಾರಣೆ ನಡೆಯುತ್ತೆ ಅದು.
ಅಲ್ಲಲ್ಲ, ಈಗ ಹೈಕೋರ್ಟ್ ಅಲ್ಲಿ ಏನಾಗಿದೆ, ಇವ್ರು ಅರ್ಜಿ ಹಾಕಿದ್ರು ಏನಂದ್ರೆ ಸ್ಕ್ವಾಶ್ ಮಾಡ್ಬೇಕು ನನ್ನ ವಿರುದ್ಧ ಎಫ್ ಐ ಆರ್ ಅಂತ.
ಹ್ಮ್.
ಅದು ಮಾಹಿತಿ ನಮ್ಮ ಹತ್ರ ಎಲ್ಲ ಮಾಹಿತಿ ಇದೆ. ಆ ಸ್ಕ್ವಾಶ್ ಮಾಡ್ಬೇಕು ಅಂದಾಗ ಆಗ ಹೈಕೋರ್ಟ್ ಏನಾಗಿದೆ, ಇಲ್ಲ ಇದು ನ್ಯಾಯೋಚಿತವಾಗಿದೆ, ನೀವು ಮಾಡಿರುವಂಥದ್ದು ಕಾನೂನಿಗೆ ಅಪರಾಧ ಆಗಿದೆ, ಹಾಗಾಗಿ ನೀವು ನಾವು ನಿಮ್ಮ ಮೇಲೆ ತಗೊಂಡಿರುವಂಥ ಕ್ರಮ ಎಫ್ ಐ ಆರ್ ನ್ಯಾಯೋಚಿತವಾಗಿದೆ, ಹಾಗಾಗಿ ಅದನ್ನ ಸ್ಕ್ವಾಶ್ ಮಾಡೋದಕ್ಕೆ ಬರೋದಿಲ್ಲ ಅಂತ ಇವ್ರ ಅರ್ಜಿನ ವಜಾ ಮಾಡಿದ್ರು. ಸೊ ಇವ್ರ ಅರ್ಜಿನ ವಜಾ ವಜಾ ಮಾಡಿದಾಗ ಆಗ ಕಾನೂನು ಎಕ್ಸಿಕ್ಯೂಟ್ ಆಗುತ್ತೆ. ಅಂತಹ ಕಾನೂನನ್ನು ಎಕ್ಸಿಕ್ಯೂಟ್ ಮಾಡಿ ಕಾನೂನಾತ್ಮಕವಾಗಿ ಏನೆಲ್ಲ ಅವ್ರ ಮೇಲೆ ಕ್ರಮ ತಗೋಬಹುದು ಅಂತಹ ಕ್ರಮನ ತಗೋಬೇಕು ಅಂತ ಸರ್ಕಾರದ ಮೇಲೆ ನಮ್ದು ಒತ್ತಾಯ.